ನಮಸ್ಕಾರ ವೀಕ್ಷಕರೇ, SuNa Bhavishya YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮೀನ ರಾಶಿಯ 2024ರ ಯುಗಾದಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಗುರು ಮತ್ತೆ ಶನಿಯ ಗೋಚಾರದ ಆಧಾರದ ಮೇಲೆ 2024 ಯುಗಾದಿಯಿಂದ 2025 ಯುಗಾದಿಯ ತನಕ ಮೀನ ರಾಶಿಯವರಿಗೆ ಯಾವೆಲ್ಲ ಶುಭ ಅಶುಭ ಫಲಗಳು ದೊರೀತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಅವರು ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನಲ್ಲಿ ಆಲ್ ಅನ್ನು ಪ್ರೆಸ್ ಮಾಡಿ. ಮೀನರಾಶಿಯವರಿಗೆ ಗುರುಬಲ ಇಲ್ಲ. ಯಾವಾಗಿಂದ ಅಂದರೆ 9 ಏಪ್ರಿಲ್ ಯುಗಾದಿ ಹಬ್ಬ ಪ್ರಾರಂಭವಾಗುತ್ತಲ್ಲ, ಅಲ್ಲಿಂದ ಕೇವಲ 21 ದಿನ ಮಾತ್ರ ನಿಮಗೆ ಗುರುಬಲ ಇರುತ್ತೆ. ಅದಾದ್ಮೇಲೆ ಗುರುಬಲ ಹೋಗುತ್ತೆ. ಗುರು ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ ಹೋಗ್ತಾನೆ, ಗುರುಬಲ ಹೊರಟೋಗುತ್ತೆ. ಆದರೆ ಗುರು ಬಲ ಹೋದ್ರೂ ಕೂಡ ಗುರುವಿನ ಅನುಗ್ರಹ ಹೇಗಿರುತ್ತೆ ಗೊತ್ತಾ? ಗುರು ಯಾವ ಮನೆಯಲ್ಲಿರ್ತಾನೋ ಅಲ್ಲಿಂದ ನಿಮ್ಮ ರಾಶಿ 11ನೇ ಮನೆ, ಲಾಭ ಸ್ಥಾನ. ಹಾಗಾಗಿ ನಿಮ್ಮ ರಾಶಿಯಾಧಿಪತಿ ಆಗಿರ್ತಕ್ಕಂಥ ಗುರು ನಿಮಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ. ನಿಮ್ಮ ವೃತ್ತಿಗೆ ಅಧಿಪತಿ, ವೃತ್ತಿಯಲ್ಲಿ ಅಭಿವೃದ್ಧಿ ಮಾಡ್ತಾನೆ. ಮತ್ತೆ ಈ ವರ್ಷ ನೀವು ಬರ್ದಿಟ್ಕೊಳ್ಳಿ, ಮತ್ತೆ ಈ ವರ್ಷ ನಿಮಗೆ ದಿಢೀರಂತ ಧನ ಯೋಗ ಬರ್ತದೆ. ಬಹಳ ವರ್ಷಗಳಿಂದ ಕಷ್ಟಪಟ್ಟಂತಹ ಶ್ರಮಕ್ಕೆ ಈ ವರ್ಷ ಪ್ರತಿಫಲ ಸಿಗುತ್ತೆ. ಅದು ಸಡನ್ ಆಗಿ ತೃಪ್ತಿಕರ ಜೀವನ ಸಾಗಿಸ್ತೀರಾ, ಸೆಕ್ಯೂರ್ಡ್ ಲೈಫ್ನ ಸಾಗಿಸ್ತೀರಾ, ಮನಸ್ಸಲ್ಲಿರುವ ಭಯ ದೂರ ಆಗುತ್ತೆ. ನಿಮ್ಮ ಸುತ್ತಲೂ ಇರುವಂತಹ ಜನ ನಿಮ್ಮ ಕೈ ಹಿಡಿತಾರೆ, ಸಹಾಯ ಮಾಡ್ತಾರೆ. ಬಟ್ ಏನು ಅಂತಂದ್ರೆ ಸಾಡೆ ಸಾತ್ ಇರೋದ್ರಿಂದ ಕೊಂಚ ಹುಷಾರಾಗಿರಿ, ಹೆಸರು ಕೆಡಬಹುದು. ಗುರುವಿನ ಅನುಗ್ರಹ ಏನಿದೆ ತೃತೀಯದಲ್ಲಿದ್ದಾಗ ಅಂತ ನೋಡೋದಾದ್ರೆ, ಒಳ್ಳೆ ಮನೋಭಾವನೆ, ಮನಸ್ಸು ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ನಿಮ್ಮ ಮನಸ್ಸಿಂದ ನೀವೇನೇ ಮಾಡಿದ್ರು ನಿಮ್ಮ ಸುತ್ತಮುತ್ತಲಿನ ಜನ ದ್ವೇಷದಿಂದ ಕಾಣ್ತಾರೆ, ಕಣ್ಣು ಬೀಳು ಜಾಸ್ತಿ ನಿಮ್ಗೆ. ಹಾಗಾಗಿ ಆದಷ್ಟು ಏನ್ ಮಾಡ್ಬೇಕು, ನೀವು ಸಹಾಯ ಮಾಡಿ, ಸಹಾಯ ಬೇಡ ಅಂತ ಹೇಳ್ತಿಲ್ಲ, ತೀರಾ ಸಹಾಯ ಮಾಡಕ್ಕೆ ಹೋಗ್ಬೇಡಿ, ಒಂದ್ ಹಂತಕ್ಕೆ ಸಹಾಯ ಮಾಡಿ. ಬಲಿ ಚಕ್ರವರ್ತಿ ತರ ಆಗ್ಬೇಡಿ, ಆಯ್ತಾ? ಸಹೋದರ ಸಹೋದರಿಯರು ಸಹಾಯ ಮಾಡ್ತಾರೆ ನಿಮ್ಗೆ, ಸ್ವಯಂ ಬುದ್ಧಿ ಇರ್ತದೆ ನಿಮ್ಗೆ, ಕೃತಜ್ಞತೆಯಿಂದ ಎಲ್ಲರ ಜೊತೆ ಇರ್ತೀರ ನೀವು. ನಿಮ್ಮ ಸ್ಥಾನ ವೃದ್ಧಿ ಆಗುತ್ತೆ, ನೀವು ಮಾಡುವ ಉದ್ಯೋಗದಲ್ಲಿ ವೃದ್ಧಿ ಆಗುತ್ತೆ, ಬಿಸ್ನೆಸ್ ಅಲ್ಲಿ ಸಕ್ಸಸ್ಸು, ಬಂಧುಗಳಿಂದ ಒಳ್ಳೆಯ ಪಾಸಿಟಿವ್ ಏನು ರೆಸ್ಪಾನ್ಸ್ ಸಿಗುತ್ತೆ. ಆರೋಗ್ಯದಲ್ಲಿ ಕೊಂಚ ಮಟ್ಟಿಗೆ ಏನು ಹದಗೆಡ್ತದೆ ಅಂತ ಹೇಳ್ಬೋದು. ಕಿವಿ, ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು, ಮಂಡಿ ನೋವು, ಕಫ ಜಾಸ್ತಿ ಆಗೋದು, ಅಗ್ನಿಮಾಂದ್ಯ ಅಂದ್ರೆ ಜಠರಕ್ಕೆ ಸಂಬಂಧಪಟ್ಟಂತೆ, ಹೊಟ್ಟೆಗೆ ಸಂಬಂಧಪಟ್ಟಂತೆ ಇವೆಲ್ಲ ಆಗುತ್ತೆ, ಅಸಿಡಿಟಿ. ಸೊ ಹೊರಗಡೆ ಫುಡ್ ಜಾಸ್ತಿ ತಿನ್ಬೇಡಿ. ಟ್ರಾವೆಲಿಂಗ್ ತುಂಬಾನೇ ಮಾಡ್ತೀರಿ ಈ ವರ್ಷ, ತುಂಬಾ ಸುತ್ತಾಡ್ತೀರಾ ಅಂತ ಹೇಳ್ಬೋದು. ಪುಣ್ಯಕ್ಷೇತ್ರಗಳ ಸಂದರ್ಶನ ಆಗಿರ್ಬೋದು, ವರ್ಕ್ ರಿಲೇಟೆಡ್ ಆಗಿರ್ಬೋದು, ರಿಲೇಟಿವ್ಸ್ ಬಹು ದೂರ ದೂರ ಏನು ಟ್ರಾವೆಲ್ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಈ ವರ್ಷ ಗುರು ಬಲ ಹೋದ್ರೂ ಕೂಡ ನಿಮ್ಗೆ ಗುರುವಿರುವಂತ ರಾಶಿಯಿಂದ ನಿಮ್ಮ ರಾಶಿ ಲಾಭಸ್ಥಾನವಾಗಿರೋದ್ರಿಂದ ಒಳ್ಳೆಯ ಫಲಗಳನ್ನು ಪಡೆಯಬಹುದು, ಅದರಲ್ಲಿ ಯಾವುದೇ ಸಂದೇಹವಿಲ್ಲ.
ನಿಮಗೆ ಬೇಕೇ ಅಂತಂದರೆ ಗುರು ಶಾಂತಿ ಮಾಡಿಸ್ಕೋಬೋದು, ಕಂಪಲ್ಸರಿ ಇಲ್ಲ, ಬಟ್ ಬೇಕು ಅಂತಂದರೆ ಮಾಡಿಸ್ಕೋಬೋದು. ಗುರು ಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ಏನು ಫಲ ಅಂದರೆ ಗುರುವಿನ ಅನುಗ್ರಹ ನಿಮಗೆ ಜಾಸ್ತಿ ಆಗುತ್ತೆ ಸ್ವಲ್ಪ ಮಟ್ಟಿಗೆ ಅಂತಲೇ ಹೇಳ್ಬೋದು. ಇನ್ನು ಶನಿಯ ವಿಚಾರ ಬರೋಣ. ನಿಮಗೆ ಸಾಡೆ ಸಾತಿ ನಡೀತಾ ಇದೆ, ಪ್ರಾರಂಭವಾಗಿರುವುದು ಸಾಡೆ ಸಾತಿನ ಮೊದಲ ಹಂತದಲ್ಲಿದ್ದೀರಾ. ತುಂಬಾನೇ ಭಯಪಡಿಸ್ತಾನೆ ಒಂದೊಂದ್ಸಲ ಶನಿ ಸಾಡೆ ಸಾತಿನ ಮೊದಲ ಚರಣದಲ್ಲಿ ಏನೇನೋ ಆಗ್ತದೆ. ಸೊ ಶನಿಗೆ ನೀವು ಪರಿಹಾರವನ್ನು ಮಾಡಿಕೊಳ್ಳೇಬೇಕು. ಗುರುವಿಗೆ ಮಾಡಿಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ. ಶನಿಯನ್ನ ಆರಾಧನೆ ಮಾಡುವಂಥದ್ದು, ಪ್ರತಿ ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಭಗವಂತನಿಗೆ ತೈಲಾಭಿಷೇಕ ಮಾಡೋದು, ಎಳ್ಳಿನ ದೀಪವನ್ನು ಹಚ್ಚೋದಾಗಿರ್ಬೋದು, ಎಳ್ಳನ್ನು ದಾನ ಕೊಡೋದಾಗಿರ್ಬೋದು, ಈಶ್ವರನ ದೇವಸ್ಥಾನಕ್ಕೆ ಹೋಗೋದು, ರುದ್ರಾಭಿಷೇಕ ಮಾಡಿಸೋದಾಗಿರ್ಬೋದು, ಅಥವಾ ಹನುಮಂತನ ದೇವಸ್ಥಾನಕ್ಕೆ ಹೋಗೋದು, ಇಂಥದ್ದೆಲ್ಲ ಮಾಡ್ಬೋದು. ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವಂಥದ್ದಾಗಿರ್ಬೋದು, ನಿರಾಶ್ರಿತರಿಗೆ ಏನಾದರೂ ದಾನ ಮಾಡುವಂಥದ್ದು, ಹಸಿದವರಿಗೆ ಊಟ ಕೊಡುವಂಥದ್ದು, ಮನುಷ್ಯರಿಗಾಗ್ಬೋದು, ಪ್ರಾಣಿಗಾಗ್ಬೋದು, ಯಾರಿಗೆ ಆಗ್ಬೋದು, ಇದೆಲ್ಲ ತುಂಬಾ ಏನು ಪಾಸಿಟಿವ್ ಆಗಿ ಟರ್ನ್ ಆಗ್ತದೆ ನಿಮ್ಗೆ ಅಂತಾನೆ ಹೇಳ್ಬೋದು. ವಿತ್ತ ಕ್ಷಯವಾಗ್ತದೆ. ದ್ವಾದಶಾಧಿಪತಿ ದ್ವಾದಶ ಸ್ಥಾನದಲ್ಲಿದ್ರೆ ಏನು ಫಲ ಅಂತ ನೋಡಿದ್ರೆ ಸತ್ಕರ್ಮಕ್ಕೆ ದುಡ್ಡು ಖರ್ಚಾಗುತ್ತೆ ಅಂತಾನೆ ಹೇಳ್ಬೋದು. ಸಜ್ಜನರ ಸಹವಾಸದಿಂದ ದೂರ ದೂರ ಸುತ್ತಾಟ ಇರ್ತದೆ ಅಂತಾನೆ ಹೇಳ್ಬೋದು. ಸಾಧುಗಳನ್ನು ಕೂಡ ಪರಿಚಯ ಆಗ್ತದೆ. ಸಾಧುಗಳಿಂದ ದೇವಸ್ಥಾನ, ಮಠ ಮಂದಿರಗಳ ಸಂದರ್ಶನ ಮಾಡ್ತೀರಾ ನೀವು. ವಿಶೇಷವಾಗಿ ನಿಮ್ಮ ಕುಟುಂಬ ವೃದ್ಧಿಯಾಗುತ್ತೆ. ಶನಿ ಸ್ವಕ್ಷೇತ್ರದಲ್ಲಿರೋದ್ರಿಂದ ಮದುವೆ ಆಗುವಂಥದ್ದಾಗಿರ್ಬೋದು, ಯಾರಿಗಾದ್ರೂ, ನಿಮಗೆ ಅಂತಲ್ಲ ಯಾರಿಗಾದ್ರೂ ಮನೆಯಲ್ಲಿ ಯಾರಿಗಾದ್ರೂ ಮಗು ಹುಟ್ಟುವಂಥದ್ದು, ಮನೆಯಲ್ಲಿ ಒಂದ್ ರೀತಿ ಏನು ಸಂತೋಷದ ವಾತಾವರಣ ಇರ್ತದೆ ಅಂತಾನೆ ಹೇಳ್ಬೋದು. ಖುಷಿ ಇರ್ತದೆ, ಮನಸ್ತಾಪಗಳೆಲ್ಲ ದೂರ ಆಗ್ತದೆ. ಸಂಚಾರ ಜಾಸ್ತಿ ಆಗ್ತದೆ ಆಲ್ರೆಡಿ ಹೇಳ್ದಂಗೆ. ಕಣ್ಣು ಮತ್ತೆ ಪಾದಗಳನ್ನ ಕೊಂಚ ಚೆನ್ನಾಗಿ ನೋಡ್ಕೋಬೇಕು. ಪಾದಕ್ಕೆ ಏನಾದ್ರೂ ಎಡವಿ ಬೀಳೋದಾಗಿರ್ಬೋದು, ಸಣ್ಣ ಪುಟ್ಟ ಗಾಯಗಳಾಗಿರ್ಬೋದು, ನೇತ್ರ ದೋಷ ಉಂಟಾಗೋದು, ಇಂಥದ್ದೆಲ್ಲ ಆಗ್ತದೆ. ಹಾಗಾಗಿ ಕೊಂಚ ಹುಷಾರಾಗಿ ಇರಿ. 12ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಕೆಟ್ಟ ಹೆಸರು ಬರುವ ಸಾಧ್ಯತೆ ಹೆಚ್ಚಾಗಿನೇ ಇದೆ. ಸೊ ಎಲ್ಲರಿಗೂ ಜಾಸ್ತಿ ಹೆಲ್ಪ್ ಮಾಡಕ್ ಹೋಗ್ಬೇಡಿ. ಯಾರು ನಿಮ್ಮನ್ನ ನಂಬಿದಾರೋ ಅವರಿಗೆ ಮಾತ್ರ ಹೆಲ್ಪ್ ಮಾಡಿ. ತುಂಬಾ ಸಪೋರ್ಟ್ ಎಲ್ರಿಗೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಾಧ್ಯವಾದ್ರೆ ನಿಮ್ಮ ಶರೀರದ ಕಡೆ ಗಮನ ಕೊಡಿ. ತುಂಬಾ ಸಣ್ಣ ಇದ್ರೆ ಸ್ವಲ್ಪ ದಪ್ಪ ಆಗಿ, ತುಂಬಾ ದಪ್ಪ ಇದ್ರೆ ಸಣ್ಣ ಹಾಕೊಳ್ಳಿ. ಅಂದ್ರೆ ಹೈಜಿನ್ ಆಗಿರಿ, ಹೆಲ್ದಿ ಆಗಿರಿ ಅಂತಾನೆ ಹೇಳ್ತೀನಿ. ದುಂದು ವೆಚ್ಚ ಜಾಸ್ತಿ ಆಗತ್ತೆ, ಖರ್ಚಿನ ಕಡೆ ಗಮನ ಇರಲಿ. ಸಾಲಗಾರರಾಗ್ಬೋದು, ಸೊ ಹುಷಾರಾಗಿರಿ. ದುಡ್ಡನ್ನ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟನ್ನ ನೋಡಿ ಅಳೆದು ತೂಗಿ ಖರ್ಚು ಮಾಡೋದು ತುಂಬ ಒಳ್ಳೆಯದು. ಶನಿ ಸಾಡೆ ಸಾತಿ ಮೊದಲ ಚರಣ ಇನ್ನೂ ಕೂಡ ತುಂಬ ಇದೆ. ಅಂದರೆ 7.5 ವರ್ಷದಲ್ಲಿ ಏನು ಲಾಸ್ಟ್ ಇಯರಿಂದ ಶುರುವಾಗಿದ್ದು ತುಂಬಾನೇ ಇದೆ ಇನ್ನು ಅಂತಲೇ ಹೇಳ್ಬೋದು. ನೀವು ನೋಡಲಿಕ್ಕೆ, ಅನುಭವಿಸ್ಲಿಕ್ಕೆ ಶನಿಯಿಂದಾಗಿ. ಬಟ್ ತುಂಬ ಭಯಪಡುವ ಅಗತ್ಯ ಇಲ್ಲ. ಶನಿಗೆ ಒಂದು ಪರಿಹಾರ ಮಾಡಿಕೊಳ್ಳಿ, ಬಾಕಿ ಉಳಿದದ್ದು ಎಲ್ಲ ಒಳ್ಳೆಯದಾಗಿಯೇ ಇದೆ. ನೀವು ತುಂಬ ಭಯಪಡುವ ಅಗತ್ಯ ಇಲ್ಲ. ಶನಿ ಮತ್ತು ಗುರು ಶಾಂತಿ ಎರಡೂ ಏನೋ ಒಂದು ಶಾಂತಿಯನ್ನು ಮಾಡ್ಕೊಂಡ್ಬಿಟ್ರೆ ಒಂದು ತಕ್ಕ ಮಟ್ಟಿಗೆ ಪಾಸಿಟಿವ್ ಪರಿಹಾರಗಳು, ಪಾಸಿಟಿವ್ ವಿಷಯಗಳು ನಿಮ್ಮ ಲೈಫಲ್ಲಿ ಎಂಟರ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಯುಗಾದಿ ಬರೋಷ್ಟೊತ್ತಿಗೆ ನಿಮಗೆ ಸಾಡೆ ಸಾತಿಯ ಮೊದಲ ಚರಣ ಮುಗ್ದಿರುತ್ತೆ, ಎರಡನೇ ಚರಣ ಅದಾದಮೇಲೆ 2.5 ವರ್ಷ ಆದಮೇಲೆ ಜನ್ಮ ಶನಿ, ಅದಾದಮೇಲೆ ಕೊನೆಗೆ ಬಿಡ್ತಾನೆ ಶನಿ. ಸೊ ಬಿಡುವಾಗ ಕೊಂಚ ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ. ಬಟ್ ಈ ಮೊದಲೆರಡು ಚರಣಗಳು ತುಂಬಾನೇ ಕಷ್ಟ ಇರ್ತದೆ ಅಂತಲೇ ಹೇಳ್ಬೋದು. ನಿಮಗೆ ಹೆದರ್ಸ್ತಾ ಇಲ್ಲ ನಾನು, ಬಟ್ ಇರೋ ಫ್ಯಾಕ್ಟನ್ನ ಹೇಳ್ತಾ ಇದ್ದೀನಿ. ಬಟ್ ನಿಮ್ಮ ಏನು ವೈಯಕ್ತಿಕ ಜಾತಕವನ್ನು ತೋರಿಸ್ಕೊಳ್ಳಿ. ಜಾತಕದಲ್ಲಿ ಶನಿ ಯಾವ ಸ್ಥಾನದಲ್ಲಿ ಇದ್ದಾನೆ ಅನ್ನೋದ್ರ ಮೇಲೂ ಕೂಡ ನಿಮಗೆ ಏನು ಫಲಾನುಫಲಗಳು ದೊರೀತದೆ ಅಂತಲೇ ಹೇಳ್ಬೋದು. ಹೈಯರ್ ಅಸ್ಟ್ರಾಲಜಿ ಪ್ರಿಡಿಕ್ಷನ್ ಮಾಡಿಸ್ಕೊಳ್ಳಿ. ಸೊ ಭಯಪಡುವ ಅಗತ್ಯ ಇಲ್ಲ. ಗುರು ಶಾಂತಿ, ಶನಿ ಶಾಂತಿ ಮಾಡಿಸ್ಕೊಳ್ಳಿ. 2024.